ಹಾಯ್ ಎಲ್ರಿಗೂ, ಇವತ್ತಿನ ಒಂದು ಯೂಸ್ಫುಲ್ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Techno Kannadati ಆ್ಯಂಡ್ ನೀವುಗಳೇ ನನ್ನ ಆಸ್ತಿ ಅಂತ ಹೇಳ್ತಾ ಇವತ್ತಿನ video ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗಾದರೆ
ಏನಿದೇಳು ಪೇಂಟ್ ಶಾಪ್ ಒಳಗಡೆ ನಿಂತ್ಕೊಂಡು ಏನ್ ಮಾಡ್ತಿದ್ದಾಳೆ ಅಂತ ಅನ್ಕೊಂತಿದ್ದೀರಾ? ಸೊ ನಾನು ಕುಮಟಾಕ್ ಬಂದಿದ್ದೆ, ರೋಡಲ್ಲಿ ಹೋಗ್ತಾ ಒಂದ್ ಶಾಪ್ ನೋಡಿದೆ, ಅದು ಪೇಂಟ್ ಶಾಪ್. ಅದ್ರಲ್ಲೇನ್ ವಿಶೇಷ, ಅಲ್ಲಿ ಹೊರಗಡೆ ಬರ್ದಿತ್ತು ಗೋವಿನ ಸಗಣಿಯಿಂದ ಪೇಂಟ್ ಮಾಡಿದ್ದಾರೆ ಅಂತ. ನಾನ್ ಇದೆಲ್ಲ ಸಾಧ್ಯನಾ ಅನ್ಕೊಂಡು ತುಂಬಾ ಕ್ಯೂರಿಯಾಸಿಟಿ, ಪ್ರತಿ ಸಲ ಇಲ್ಲಿ ಬಂದು ಕೇಳ್ಬೇಕು, ಮಾತಾಡ್ಸ್ಬೇಕು ಅಂತ ಅನ್ಕೊಂತಿದ್ದೆ. ಬಟ್ ಶಾಪಲ್ಲಿ ಜನ ಇರೋರು, ನನ್ಗೆ ಬರಕ್ ಆಗ್ತಿರ್ಲಿಲ್ಲ. ಇವತ್ತು ಯಾರು ಇರ್ಲಿಲ್ಲ, ಓನರ್ ಇದ್ರು, ಅದಕ್ಕೇನೆ ಶಾಪಿಗೆ ಬಂದಿದ್ದೀನಿ. ಏನು ಇದ್ರ ಬಗ್ಗೆ ಇನ್ಫಾರ್ಮೇಶನ್ ನಾನ್ ತಗೊಳ್ತೀನಿ, ಹಾಗೇನೆ ನಿಮ್ಗೂನು ತಿಳಿಸ್ತೀನಿ. ಬನ್ನಿ ನೋಡೋಣ ಹಾಗಾದ್ರೆ. ಅಣ್ಣ ನಮಸ್ತೆ, ಈ ಶಾಪ್ ನಿಮ್ದೇನಾ? ಓಕೆ. ನಾನು ತುಂಬಾ ದಿನದಿಂದ ನೋಡ್ತಾ ಇದ್ದೆ ಆ ಕಡೆ ಈ ಕಡೆ ರೋಡಲ್ಲಿ ಓಡಾಡುವಾಗ, ಏನು ಅಂತ ಅಂದ್ರೆ ಹೊರಗಡೆ ನಿಮ್ಮ ಬೋರ್ಡ್ ಹಸುವಿನ ಸಗಣಿಯಿಂದ ಪೇಂಟ್ ಮಾಡಿದ್ದೀರಿ, ಹಾಗೇನೆ ಇನ್ನು ಯೂಸರ್ಸ್ ಅಂತೂ ನೀವು ಬರ್ದಿದ್ದೀರಾ, ಅದನ್ನು ಓದಕ್ಕೆ ನನ್ಗೆ ಅರ್ಧ ಗಂಟೆ ಬೇಕೇನೋ ಸೀರಿಯಸ್ಲಿ. ಒಂದಿನ ನಿಮ್ ಶಾಪ್ ಕ್ಲೋಸ್ ಇದ್ದಾಗ ನಾನೆಲ್ಲ ನಿಂತು ಹೊರಗಡೆ ಬೋರ್ಡ್ ನೆಲ್ಲ ನೋಡ್ಕೊಂಡು ಹೋಗಿದ್ದೆ. ಅವತ್ತಿಂದ ತುಂಬಾ ಕ್ಯೂರಿಯಾಸಿಟಿ ಪೇಂಟ್ ಬಗ್ಗೆ ತಿಳ್ಕೊಬೇಕು ಅಂತ. ಸೊ ನಂಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತೀರಾ? ಹಾಗೆ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಣ್ಣಪ್ಪ ನಾಯ್ಕ ಅಂತ ಹೇಳ್ಬಿಟ್ಟು. ಸಿಂಧೂರ ಪ್ರಾಕೃತಿಕ ಪೇಂಟ್ ನಾವಿಲ್ಲಿ ಕುಮಟಾದಲ್ಲಿ ಸ್ಟಾರ್ಟ್ ಮಾಡಿ ಈಗಾಗಲೇ ಒಂದು ತಿಂಗಳಾಯ್ತು ಅಂತ. ಈ ಪೇಂಟ್ನ ವಿಶೇಷತೆ ಏನು ಅಂತಂದ್ರೆ, ನೀವು ನೋಡ್ಬೋದು ಎಲ್ಲ ಪೇಂಟ್ ಮೇಲೂ ಇದೆ ಗೋಮಾತೆ ಅಥವಾ ಆಕಳ ಸಗಣಿಯಿಂದ ತಯಾರಿಸಿದಂತ ಪೇಂಟು. ಒಂದು 50% ಆಕಳ ಸಗಣಿ ಇದ್ರೆ ಅದ್ರ ಜೊತೆಗೆ ಈ ನಮ್ದು ವಿಟಮಿನ್ ಡಿ ಪೌಡರ್ ಅನ್ನು ಸೇರಿಸಿರ್ತಾರೆ. ಆಮೇಲೆ ಮುಖಕ್ಕೆ ಹಚ್ಚುವ ನಮ್ದು ಪೌಂಡ್ಸ್ ಇರ್ತದಲ್ಲ, ಪೌಂಡ್ಸ್ ಆ ಪೌಡರ್ ಅನ್ನು ಹಾಕಿರ್ತಾರೆ, ಸುಣ್ಣ ಹಾಕಿರ್ತಾರೆ, ಆಮೇಲೆ ಮರದಂಟು ಈ ತರ ಎಲ್ಲ ಹಾಕ್ಬಿಟ್ಟು ನ್ಯಾಚುರಲ್ ಆಗಿ ಸಿಗುವಂತ ಒಂದಷ್ಟು ವಸ್ತುಗಳನ್ನು ತೆಗೆದುಕೊಂಡ್ಬಿಟ್ಟು ಈ ಪೇಂಟ್ ಅನ್ನು ಮಾಡ್ತಿದ್ದಾರೆ ಅಂತ. ಇದು ಯಾವುದೇ ರೀತಿಯಾದ ಕೆಮಿಕಲ್ ಅಂತಂದ್ರೆ ಈಗ ಹಾರ್ಮ್ಫುಲ್ ಕೆಮಿಕಲ್ ಯಾವುದು ಇದರಲ್ಲಿ ಇಲ್ಲ, ದೇಹಕ್ಕೆ ಹಾನಿ ಮಾಡುವಂತ ಯಾವ ಕೆಮಿಕಲ್ ಇದರಲ್ಲಿ ಇಲ್ಲ. ಇದು ತುಂಬಾ ಪರಿಸರ ಸ್ನೇಹಿಯಾಗಿರುವಂತ ಒಂದು ಪೇಂಟ್ ಆಗಿದೆ. ಅದ್ರ ಜೊತೆಗೆ ಇದ್ರ ವಿಷರಹಿತವಾಗಿದೆ. ಇದು ನೀವು ಅಕಸ್ಮಾತ್ ನಾವು ಪೇಂಟ್ ಮಾಡುವಾಗ ನಿಮಗೆ ಬಾಯಿಗೆ ಹೋಯ್ತು, ಕಣ್ಣಿಗೆ ಹೋಯ್ತು ಅಂತಂದ್ರೆ ಯಾವುದೇ ರೀತಿಯ ಸಮಸ್ಯೆಗಳಾಗೋದಿಲ್ಲ. ಜೊತೆಗೆ ಚಿಕ್ಕ ಮಕ್ಕಳು ಅಕಸ್ಮಾತ್ ಇದು ಇದೇ ಪೇಂಟ್ ನಮ್ಮ ಪೇಂಟಿಂದ ಮಾಡಿರುವಂತ ಗೋಡೆ, ಇದನ್ನ ಈ ಮನೇಲಿ ಹಚ್ಚಿದಾಗ ನಾವು ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ ಮನೇಲಿ, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಕೆಲವು ಮಕ್ಕಳ ಗೋಡೆ ನೆಕ್ಕೋದು, ನಾಲ್ಗಿಂದ ನೆಕ್ಕೋದು ಇದೆಲ್ಲ ಮಾಡ್ತಾರೆ. ಸೊ ಈ ತರ ಮಾಡಿದಾಗ ಈ ಪೇಂಟ್ ಈ ಅಕಸ್ಮಾತ್ ಮಾಡಿದ್ರು ಅಂತಂದ್ರು ಯಾವುದೇ ರೀತಿ ಅವ್ರಿಗೆ ಸಮಸ್ಯೆ ಆಗೋದಿಲ್ಲ, ಹಾನಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಜೊತೆಗೆ ಇದು ಏನಾಗಿದೆ ಅಂತಂದ್ರೆ ಇದ್ರ ಕವರೇಜ್, ಆಕ್ಚುಲಿ ಪೇಂಟ್ ಅಂತ ತಕ್ಷಣನೇ ಕವರೇಜ್ ತುಂಬಾ ಜನ ಕೇಳ್ತಾರೆ. ಇದ್ರ ಕವರೇಜ್ ಕೂಡ ಹೇಗಿದೆ ಅಂತಂದ್ರೆ 120ರಿಂದ 180 ಸ್ಕ್ವೇರ್ ಫುಟ್ ಕವರೇಜ್ ಇದೆ ಇದ್ರಾಗ ನಮ್ಮ ಈ ಪೇಂಟ್ ಇಂದ. ನೀವು ಈಗ ನಮ್ಮ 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 ಹುಡುಗರು ಬೇರೆ ಬೇರೆ ಕಡೆ ಮಾಡ್ತಿದ್ದಾರೆ, honnavara ಮಾಡ್ತಿದ್ದಾರೆ, ಇಲ್ಲೇ ಕುಮಟಾದಲ್ಲಿ ಪೊಲೀಸ್ ಸ್ಟೇಷನ್ ಎದುರುಗಡೆ ಒಂದು ಕ್ವಾರ್ಟರ್ಸ್ ಅಲ್ಲಿ ಮಾಡ್ತಾ ಇದ್ದಾರೆ, ಒಂದು ಕ್ವಾರ್ಟರ್ಸ್ ಅಲ್ಲಿ ರೂಮಿಗೆ ಮಾಡ್ತಿದ್ದಾರೆ. ಅವರು ಹೇಳೋ ಪ್ರಕಾರ ತುಂಬಾ ಚೆನ್ನಾಗಿದೆ, ಕವರೇಜ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಈಗ ತಗೊಂಡು ಹೋದರು. ಆಲ್ರೆಡಿ ಈಗ ನಾವು 1ನೇ ತಾರೀಕಿನ ಸ್ಟಾರ್ಟ್ ಮಾಡಿದ್ದು, ತುಂಬಾ ಜನ ತಗೊಂಡು ಹೋಗ್ತಾ ಇದ್ದಾರೆ. ಅವರು ಸಹ ಅವರು ಮಾಡ್ಬಿಟ್ಟು ಮನೆಗೆ ಮಾಡ್ಬಿಟ್ಟು ನಮ್ಗೆ ವಿಡಿಯೋ ಕಳಿಸ್ತಿದ್ದಾರೆ, ನಮ್ಗೆ ಫೋಟೋ ಕಳಿಸ್ತಿದ್ದಾರೆ, ನಮ್ಗೆ ಅವ್ರನ್ನ ಅನುಭವ ಹಂಚ್ಕೊಳ್ತಿದ್ದಾರೆ. ಕವರೇಜ್ ತುಂಬಾ ಚೆನ್ನಾಗಿದೆ, ಒಂದು ಒಳ್ಳೆ ರೀತಿ ಪೇಂಟ್ ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಅವ್ರ ಅನುಭವನ ಹಂಚ್ಕೊಳ್ತಾ ಇದ್ದಾರೆ. ಇದು ನಮ್ಗೆ ಒಂದು ಖುಷಿಯಾದ ವಿಚಾರ ಅಂತ ಹೇಳ್ಬಿಟ್ಟು. ಆಮೇಲೆ ಇದು ನೈಸರ್ಗಿಕ ಉಷ್ಣ ನಿರೋಧಕವಾಗಿದೆ. ಇದು ಹೇಗೆ ಅಂತಂದ್ರೆ, ನೈಸರ್ಗಿಕ ಉಷ್ಣ ನಿರೋಧಕ ಯಾವ ತರ ಅಂತಂದ್ರೆ, ನೀವು ಕಂಪ್ಲೀಟ್ ಹೊಸ ಮನೆಗೆ ನಮ್ದೇ ಪೇಂಟು, ನಮ್ಮ ಹತ್ರ ಲ್ಯಾಂಬಿ ಇದೆ. ಲ್ಯಾಂಬಿ ಮೀನ್ಸ್ ನಮ್ದು ವಾಲ್ ಕೇರ್ ಪುಟ್ಟಿ ಅಂತ ಹೇಳ್ತಾರೆ. ಒಂದೊಂದ್ ಕಡೆಗೆ ಒಂದೊಂದು ರೀತಿಯ ಹೆಸರು, ನಮ್ಮ ಲ್ಯಾಂಬಿ ಅಂತ ಹೇಳ್ತಾರೆ. ಅದೆಲ್ಲ ಅದ್ರ ಜೊತೆಗೆ ಈ ನಮ್ದು ಪ್ರೈಮರ್ ಆಗಿರ್ಬೋದು, ಎಮಲ್ಷನ್ ಆಗಿರ್ಬೋದು, ಡ್ಯಾಮ್ ಪ್ರೂಫ್ ಆಗಿರ್ಬೋದು, ಇದೆಲ್ಲ ನೀವ್ ಏನೇನು ಪೇಂಟ್ ಅಂತ ಏನೇನು ಹಚ್ತಿರಲ್ಲ, ಒಂದು ಹೊಸ ಮನೆಗೆ ಇದೇ ಪೇಂಟ್ ಅಪ್ಲೈ ಮಾಡಿದ್ರೆ, ಈ ಕೌಡಂಗ್ ಪೇಂಟ್ ನೇ ಅಪ್ಲೈ ಮಾಡಿದ್ರಿ ಅಂತಂದ್ರೆ 100ಕ್ಕೆ 100 ಬರ್ದಿಟ್ಕೊಳ್ಳಿ, ಒಳಗಡೆ ತಂಪಿರ್ತದಂತ. ಹೊರಗಡೆ ಎಷ್ಟು ಬಿಸಿಲು ಇರ್ತದೆಯೋ ಅದರ ಒಂದು 5ರಿಂದ 6% ಬಿಸಿಲು ಕಡಿಮೆ ಆಗ್ತದೆ, ಸೆಲ್ಸಿಯಸ್ ಬಿಸಿಲು ಅಂದ್ರೆ ಕಡಿಮೆ ಆಗ್ತದಲ್ಲ, ಒಂದು ಕಡಿಮೆ ಆಗ್ತದೆ. ಇದನ್ನ ನೀವು ಚೆಕ್ ಮಾಡ್ಬೋದು. ಯಾವುದು ಅಂದ್ರೆ ಬಾಯಿ ಮಾತಲ್ಲಿ ಹೇಳ್ತಿಲ್ಲ, ನೀವು ತಗೊಂಡೋಗ್ಬಿಟ್ಟು ಚೆಕ್ ಮಾಡ್ಬಿಟ್ಟು ನೋಡ್ಬೋದು, ಅಷ್ಟು ಪ್ಯೂರಿಟಿ ಇದೆ ಇದ್ರಾಗೆ. ಹಾಗೆ ಇದು ಇದರಿಂದ ಏನಾಗ್ತದೆ ಅಂತಂದ್ರೆ ಫಂಗಸ್ ಮತ್ತು ಬ್ಯಾಕ್ಟೀರಿಯಾ ಮುಕ್ತವಾಗಿರುವಂತ ಒಂದು ಪೇಂಟ್ ಇದು. ಫಂಗಸ್ ಆಗ್ಲಿ ಅಥವಾ ಬ್ಯಾಕ್ಟೀರಿಯಾಗಳಾಗ್ಲಿ ಇದ್ರ ಇರುವುದಿಲ್ಲ, ಹಚ್ಚಿದಾಗ ಆ ತರ ನಿವಾರಣೆ ಆಗುವುದು ಒಂದು ಪೇಂಟ್ ಇದಾಗಿದೆ. ನೈಸರ್ಗಿಕವಾಗಿ ಸಿಗುವಂತ ವಸ್ತುಗಳನ್ನೇ ಬಳಸಿರುವುದರಿಂದ ಈ ತರ ಎಲ್ಲ ನಮ್ಗೊಂದು ಉಪಯೋಗಗಳಿದೆ. ಹಾಗೆ ಇದ್ರದ ಇನ್ನೊಂದೇನ್ ಕೇಳ್ಬೋದು ಅಂತಂದ್ರೆ, ತುಂಬಾ ಜನ ಏನ್ ಮಾಡ್ತಾರೆ ಅಂತಂದ್ರೆ ಮನೆ ಕಟ್ತಾರೆ, ಒಂದ್ 10 ಲಕ್ಷ ರೂಪಾಯಿನೂ, ಉದಾಹರಣೆಗೆ ಹೇಳ್ತಿರೋದು, ಒಂದ್ 10ರಿಂದ 15 ಲಕ್ಷ ರೂಪಾಯಿಗೆ ಒಂದ್ ಮನೆ ಅಂದಾಜ್ ಮಾಡಿ ಇಟ್ಕೊಂತಾರೆ, ಇಷ್ಟರಲ್ಲಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು. ಅದೇನೋ ಮನೆ ಮಾಡ್ತಾ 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 ಸ್ವಲ್ಪ ಜಾಸ್ತಿ ಆಗ್ಬಿಡ್ತದೆ. ಲಾಸ್ಟ್ ಅಲ್ಲಿ ಎಲ್ಲ ಮನೆ ಮುಗಿದ್ಮೇಲೆ ಲಾಸ್ಟ್ ಅಲ್ಲಿ ಇರೋದೇ ಬಣ್ಣ. ಅವ್ರಿಗೆ ಏನಾಗ್ತದೆ ಅಂತಂದ್ರೆ, ಬಣ್ಣ ಒಂದ್ ಕಡೆ ಕೀಳ್ಲಿಕ್ಕೆ ಹೋದ್ರೆ 1 ಲಕ್ಷ, 2 ಲಕ್ಷ, 70,000, 80,000, 100 ಅಷ್ಟು ಹೇಳ್ತಾ ಹೋಗ್ತಾರೆ, ಇಷ್ಟ ಆಗ್ಬೋದು ಅಂತ ಹೇಳಿಬಿಟ್ಟು. ಬಟ್ ನಮ್ ಪೇಂಟ್ ಹೇಗಿದೆ ಅಂತಂದ್ರೆ ತುಂಬಾ ಚೆನ್ನಾಗಿರುವಂತ ಪೇಂಟ್ ಹೌದು, ಒಳ್ಳೆ ಕ್ವಾಲಿಟಿನೂ ಮೇಂಟೈನ್ ಮಾಡಿದ್ದಾರೆ, ಜೊತೆಗೆ ಬೆಲೆಯೂ ಸಹ ಕಡಿಮೆ ಆಗ್ತದೆ ಅಂತ. ಅಂತವ್ರಿಗೆ ಆ ತರ ಇತ್ತು ಅಂತಂದ್ರೆ ಬೆಲೆಯು ತುಂಬಾ ಕಡಿಮೆ ಆಗ್ತದೆ. ನೀವು ಯಾವುದೋ ಬೇರೆ ಕಂಪ್ನಿಗೆ ಹೈ ಲೆವೆಲ್ ಕ್ವಾಲಿಟಿ ಹೋಲಿಸಿದಾಗ ಇದನ್ನ ಹೈ ಲೆವೆಲ್ ಕ್ವಾಲಿಟಿ ಹೋಲಿಸಬಹುದು, ಅಷ್ಟು ಚೆನ್ನಾಗಿರುವಂತ ಒಂದು ಪೇಂಟ್ ಮಾಡಿದ್ದಾರೆ. ಯಾವುದೇ ಬಣ್ಣ ಹಚ್ಚುರ್ಗೂ ಸಹ ಯಾವುದೇ ರೀತಿಯ ಒಂದು ನೈಸ್ ಅಂದ್ರೆ ತೊಂದರೆ ಆಗುದಿಲ್ಲ. ಅಂದ್ರೆ ಬಣ್ಣ ಹಚ್ಚುರ್ಗೂ ಇದು ಕಣ್ಣಿಗೆ ಬಿತ್ತು, ಮೂಗಿಗೆ ಬಿತ್ತು, ಬಾಯಿಗೆ ಹೋಯ್ತು ಅಂತಂದ್ರೆ ಯಾವ ರೀತಿಯೂ ಸಮಸ್ಯೆ ಆಗುದಿಲ್ಲ. ಈ ಕೆಲವ್ರು ಹೇಳ್ತಾರೆ ನಿದ್ದೆ ಬರುದಿಲ್ಲ, ಕೆಲವ್ರು ಹೇಳ್ತಾರೆ ತಲೆನೋವು, ಈ ತರನೆಲ್ಲ ಹೇಳ್ತಾರೆ. ಬಟ್ ನಮ್ ಪೇಂಟು ಮಾಡಿದವರು ಈಗಾಗ್ಲೇ 1ನೇ ತಾರೀಕಿನ ಶುರು ಮಾಡಿದೀವಿ, ಬೇರೆ ಬೇರೆ ಕಡೆಗೆ ಒಂದ್ 2-3 ಕಡೆಗೆ ನಡೀತಾ ಇದೆ ಈಗಾಗ್ಲೇ, ಹೊಸದಾಗ ಅದಕ್ಕೆ ಒಂದ್ 2-3 ಕಡೆ ನಡೀತಾ ಇದೆ. ಯಾರೂ ಸಹ ಈ ತರ ಕಂಪ್ಲೇಂಟ್ಗಳು ಹೇಳಿಲ್ಲ. ತುಂಬಾ ಚೆನ್ನಾಗಿದೆ, ಕಣ್ಣು ಆಗ್ಲಿ ಕಣ್ಣಿಗಾಗಿ ಬಿದ್ರ ಏನೂ ಆಗ್ಲಿಲ್ಲ, ಡಸ್ಟ್ ಅಲರ್ಜಿ ಈ ತರ ಯಾವ ಅಲರ್ಜಿನೂ ಆಗ್ತಾ ಇಲ್ಲ. ಜೊತೆಗೆ ಮನೆಯಲ್ಲಿ ಇವತ್ತು ಹೊಡೆದು ಇವತ್ತು ಪೇಂಟ್ ಮಾಡಿದ್ರೆ ಇವತ್ತು ರಾತ್ರಿನೇ ಅದೇ ರೂಮಲ್ಲಿ ಮಲಗಬಹುದು. ಅಷ್ಟು ಅಂದ್ರೆ ಅಷ್ಟೆಲ್ಲ ವಾಸನೆನೇ ಇಲ್ಲ. ಅಂದ್ರೆ ಈ ಯಾವುದೇ ರೀತಿಯ ಘಾಟ್ ವಾಸನೆ ಬರ್ತದೆ ಬೇರೆ ಬೇರೆ ಪೇಂಟ್ ಆದಾಗ, ಆ ತರ ಯಾವ್ದು ರೀತಿ ಇಲ್ಲ ಇದ್ರಾಗೆ. ಈ ತರ ಎಲ್ಲ ಹೇಳ್ತಿದ್ರೆ ಇದೊಂದು ನಮ್ ಖುಷಿ ವಿಚಾರ. ಹಾಗಾಗಿ ನನ್ನ ಎಲ್ಲ ಕುಮಟಾ ಅಥವಾ ಉತ್ತರ ಕನ್ನಡ ಜನತೆಯಲ್ಲಿ ನಿಮ್ಗೆ ಬೇರೆ ಬೇರೆ ಕಡೆಯಲ್ಲಿ ನಾವು ಡೀಲರ್ಶಿಪ್ ಕೊಡ್ತಾ ಇದ್ದೀವಿ. ನಾನು ಆಕ್ಚುಲಿ ಡಿಸ್ಟ್ರಿಬ್ಯೂಟರ್ ಆಗಿ ವರ್ಕ್ ಇದ್ದೀನಿ. ನಿಮಗೆ ಬೇರೆ ಬೇರೆ ತಾಲೂಕಲ್ಲಿ ಆಗಿರ್ಬೋದು, ಈಗ ಸಿದ್ದಾಪುರ ಆಗಿರ್ಬೋದು, ಸಿರ್ಸಿ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಕಡೆಗೆ ಭಟ್ಕಳ, ಹೊನ್ನಾವರ, ಯಾವ ತಾಲೂಕಲ್ಲೂ ನಿಮ್ಗೆ ಯಾರಾದ್ರೂ ಈ ಪೇಂಟ್ ನ ಮಾಡಬಹುದು, ನಾನು ಮಾಡಿ ನಮ್ಮ ಜೀವನ ರೂಪಿಸ್ಕೊಳ್ಬೋದು ಅಂತ ಅನ್ಕೊಂಡ್ರೆ ದಯವಿಟ್ಟು ಬನ್ನಿ, ಕೈ ಜೋಡಿಸಿ. ನಿಮ್ಗೊಂದು ಡೀಲರ್ಶಿಪ್ ನ ಕೊಡ್ಲಿಕ್ಕೆ ಆಪ್ಷನ್ ಇದೆ. ನೀವು ಅಲ್ಲಿ ಇರ್ಬೋದು. ಏನಂತಂದ್ರೆ ಅಲ್ಲಿ ಮಾಡ್ಕೊಂಡು ನಿಮ್ ಜೀವನನೂ ರೂಪಿಸ್ಕೊಳ್ಬೋದು. ತುಂಬಾ ಚೆನ್ನಾಗಿರುವಂತದ್ದು. ಯಾಕಂತಂದ್ರೆ ಮುಂದಿನ ದಿನದಲ್ಲಿ ಎಲ್ಲರೂ ಸಹ ಕೆಮಿಕಲ್ ಪೇಂಟ್ ಮುಕ್ತ, ಕೆಮಿಕಲ್ ಮುಕ್ತ ವ್ಯವಸ್ಥೆಗೆ ಬರ್ತಿದ್ದಾರೆ. ಸೊ ಆವಾಗ ನಮ್ಮ ಜೊತೆಗೆ ಇದು ಕೈ ಹಿಡಿಬಹುದು ಅನ್ನೋ ನಿರೀಕ್ಷೆ. ಆ ಕಾರಣಕ್ಕಾಗಿ ಎಲ್ರಿಗೂ ಕೈ ಜೋಡಿಸಿ ಮನವಿ ಮಾಡ್ತಿದ್ದೀನಿ. ಒಂದ್ಸಲ ಇದು ಬಳಸಬಹುದು, ಹೊಸ ಮನೆಗೆ ಬಳಸಿ, ಹೊಸದಂತಲ್ಲ ಹಳೆ ಮನೆಗೂ ಬಳಸಿ. ಒಂದೇ ಕ್ವಾಲಿಟಿ. ಇದನ್ನ ನೀವು ಹೊರಗೂ ಹೊಡಿಬೋದು, ಒಳಗೂ ಹೊಡಿಬೋದು. ನಿಮ್ಗೆ ಬೇರೆ ಕ್ವಾಲಿಟಿ ಆಗಿ, ಚೀಪ್ ಕ್ವಾಲಿಟಿ ಆಗಿರ್ಬೋದು ಅಥವಾ ಇನ್ನೊಂದು ಹೈ ಲೆವೆಲ್ ಕ್ವಾಲಿಟಿ, ಆ ಥರ ಯಾವುದು ನಾವು ಕೊಡುವುದಿಲ್ಲ. ಒಂದೇ ಕ್ವಾಲಿಟಿ ಪೇಂಟ್ ಇದೆ ನಮ್ಮಲ್ಲಿ. ನೀವು ಇದೇ ಪೇಂಟ್ನ ನೀವು ಮನೆ ಹೊರಗಡೆನೂ ಹೊಡಿಬೋದು, ಒಳಗಡೆ ಹೊಡಿಬೋದು. ಹಾಗಾಗಿ ರೇಟ್ ತುಂಬಾ ಕಡಿಮೆ ಇದೆ. ಆ ಕಾರಣಕ್ಕಾಗಿ ನಿಮ್ಗೆಲ್ಲ ವಿನಂತಿ ಏನು ಅಂತಂದ್ರೆ, ದಯವಿಟ್ಟು ಒಂದು ಸಲ ನಮ್ಗೆ ಅವಕಾಶ ನಮ್ ಜೊತೆಯಾಗಿ ನೋಡೋಣ. ಮುಂದಿನ ದಿನದಲ್ಲಿ ನಿಮ್ಗೂ ಅರ್ಥ ಆಗ್ತದೆ, ಇದ್ರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಬರ್ತದೆ ಎಂಬುದು ನಮ್ಮ ಅನಿಸಿಕೆ. ಧನ್ಯವಾದಗಳು ನಿಮ್ಗೂ ಸಹ ತುಂಬಾ ಧನ್ಯವಾದಗಳು. ಎಲ್ಲರಿಗೂ ಪ್ರೀತಿಯಿಂದ ನಮಸ್ಕರಿಸ್ತೇನೆ. ಮತ್ ಬನ್ನಿ, ಕೈ ಜೋಡಿಸಿ. ಜೈ ಹಿಂದ್. ಈ ಒಂದು ಸಿಂಧೂರ ಪ್ರಾಕೃತಿಕ ಪೇಂಟ್ ಎಲ್ಲಿದೆ ಅಂತಂದ್ರೆ ತೀರಾ ಹುಡುಕುವುದೇನ್ ಬೇಡ. ಇದು ಸ್ವಲ್ಪ ಮುಂದೆ, ಇಲ್ಲಿಂದ 100 ಮೀಟರ್ ಮುಂದೆ ಹಳೆ ಬಸ್ ಸ್ಟ್ಯಾಂಡ್ ಇದೆ. ಹಳೆ ಬಸ್ ಸ್ಟ್ಯಾಂಡ್ ಇಂದ ಸ್ವಲ್ಪ ಮುಂದೆ ಬಂದ್ರೆ ನಮ್ಮ ಸಿಂಧೂರ ಪ್ರಾಕೃತಿಕ ಪೇಂಟ್ ನಿಮ್ಗೆ ನೋಡ್ಲಿಕ್ಕೆ ಸಿಗ್ಬೋದು. ನಮ್ಮ ಹತ್ರ ಏನೇನು ಐಟಮ್ ಇದೆ ಅಂತ ಹೇಳ್ಬಿಟ್ಟು ಅಥವಾ ಏನೇನು ವಸ್ತುಗಳಿದೆ, ನಮ್ಮ ಪೇಂಟ್ಗಳಿದೆ ಅಂತ ನಿಮ್ಗೆ ಕಾಣಿಸ್ತೀವಿ. ಒಮ್ಮೆ ಬನ್ನಿ ನೋಡೋಣ. ವೈಟ್ ಪ್ರೈಮರ್ ಅಂತ ಹೇಳ್ತಾರೆ. ಪ್ರೈಮರ್ ಕಾಮನ್ ಆಗಿ ಎಲ್ಲ ಪೇಂಟರ್ಸ್ ಹೋಗ್ತಿರ್ತಾರೆ, ಮನೆಯವ್ರಿಗೂ ಹೋಗ್ತಿದೆ. ಪ್ರೈಮರ್ ಅಂತ ನಮ್ಮಲ್ಲಿ ಸಿಗ್ತಿದೆ. ಇದು ಕೌಡಂಗ್ ಬೇಸ್ ಇಂದ ತಯಾರಾಗುವಂಥದ್ದು. ನೀವು ಇದನ್ನ ಒಳಗಡೆನೂ ಹೊಡಿಬಹುದು, ಹೊರಗಡೆ ಹೊಡಿಬಹುದು. ಒಂದೇ ಕ್ವಾಲಿಟಿ ನಮ್ಮ ಹತ್ರ ಸಿಗುವಂಥದ್ದು. ನಿಮ್ಗೆ ಬೇರೆ ಬೇರೆ ಕ್ವಾಲಿಟಿ ಅಂತ ಸಿಗುವುದಿಲ್ಲ, ಒಂದೇ ಕ್ವಾಲಿಟಿ ಸಿಗ್ತಿದೆ. ಮನೆ ಹೊರಗಡೆನೂ ಒಳಗಡೆ ಎರಡು ಕಡೆ ಮಾಡುವುದು ವಾಟರ್ ಪ್ರೂಫ್ ಹೇಳಿದ್ನಲ್ಲ, ವಾಟರ್ ಪ್ರೂಫ್ ಆಗಿರ್ಬೋದು, ಡ್ಯಾಂಪ್ ಪ್ರೂಫ್ ಸಂಬಂಧಪಟ್ಟಂಗೆ ಎಲ್ಲನೂ ಇದ್ರಾಗೆ ಅಡಿಟ್ ಆಗಿದೆ. ಜೊತೆಗೆ ಇದು ಡ್ಯಾಮ್ ಪ್ರೂಫ್ ಅಂತ ಹೇಳ್ತಾರೆ. ಮನೆ ಮೇಲ್ಗಡೆ ಹೊಡಿತಾರೆ, ಈಗ ನೀರು ಸೋರಿಕೆ ಆಗ್ತಾ ಇರ್ತಾವಲ್ಲ ಅಂತ ಸಮಯದಲ್ಲಿ ಹೊಡೆಯುವಂಥದ್ದು. ಈ ನೀರನ್ನು ಸೋರಿಕೆ ಆಗುವಂತ ಪ್ಲೇಸ್ ಅಲ್ಲೆಲ್ಲ ನಾವು ಇದನ್ನ ಹಚ್ಬೋದು. ಇದು ಹಚ್ಚೋದ್ರಿಂದ ನೀರು ಸೋರಿಕೆ ಆಗೋದು ತಡೀತದೆ. ಅಲ್ಲದೆ ಸ್ವಲ್ಪ ಕೂಲ್ ಆಗಿ ಮನೆ ಕೂಲ್ ಆಗಿರುವಂತ ಒಂದು ವ್ಯವಸ್ಥೆಗೂ ಸಹ ಇದು ಸಹಾಯ ಮಾಡ್ತದೆ. ನಾವು ನೋಡ್ಬೋದು ಎಮಲ್ಷನ್ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಬಂದ್ರೆ ಇಲ್ಲಿ ಬಂದ್ರೆ ಎಮಲ್ಷನ್ ಅಂತ ಸಿಗ್ತದೆ. ಎಮಲ್ಷನ್ ಅಂತಂದ್ರೆ ಏನು ಅಂತಂದ್ರೆ, ಇದಕ್ಕೆ ನಾವು ಫಸ್ಟ್ ಪ್ರೈಮರ್ ಎಲ್ಲ ಅಪ್ಲೈ ಆದ್ಮೇಲೆ ಬಣ್ಣಕ್ಕೆ ಏನು ಹಾಕ್ತೀವಲ್ಲ ಅದಕ್ಕೆ ಎಮಲ್ಷನ್ ಅಂತ ಹಾಕ್ತೀವಿ. ಇದ್ರ ಮೂಲಕ ಇದಕ್ಕೆ ಬಣ್ಣ ಹಾಕ್ತಿವಿ. ನಮ್ಮ ಈ ಬಣ್ಣ ಹಾಕ್ಬಿಟ್ಟು ನಾವು ಇದನ್ನ ಬೇರೆ ಕಡೆ ಕೊಡ್ಬೇಕು. ನಮ್ಮ ಹತ್ರನೇ ಬಣ್ಣ ಅಪ್ಲೈ ಮಾಡ್ಲಿಕ್ಕೆ, ಬಣ್ಣ ಹಾಕ್ಲಿಕ್ಕೆ ಒಂದಷ್ಟು ವ್ಯವಸ್ಥೆಗಳಿದೆ, ಅಂದ್ರೆ ಮಷಿನ್ಗಳಿದೆ. ಇದ್ರಾಗ ಎಲ್ಲ ತರಹದ ಬಣ್ಣಗಳಿದೆ. ಅಂದ್ರೆ ನಾವು ಈಗ ಯಾವ ಕಲರ್ ಕೊಡ್ತೀವೋ ಆ ಕಲರ್ ಆಗಿ ಅದು ಜೋಡಣೆ ಆಗ್ತದೆ. ಅಂದ್ರೆ ನಮ್ಗೆ ಪೇಂಟ್ ಆಗಿ ಸಿಗ್ತದೆ. ಅದು ಮಿಕ್ಸಿಂಗ್
ಬಣ್ಣ ಎಲ್ಲಿ ಹಾಕ್ತೀರಾ?
ಬಣ್ಣ ಅಂದ್ರೆ ಇದು ಇಲ್ಲಿ ಬಣ್ಣ ಹಾಕಿರ್ತಾರೆ. ಈ ತರ ಬೇರೆ ಬೇರೆ ಎಲ್ಲ ಕಲರ್ ಇದೆ.
ಸ್ಟೈನರ್ ಅಂತ ಹೇಳ್ತಾರೆ ಇದಕ್ಕೆ. ಆಕ್ಚುಲಿ ಸ್ಟೈನರ್ ಇದು. ಈ ಸ್ಟೈನರ್ ಮೂಲಕ ಇಲ್ಲಿ ನಾವು ಯಾವ ಬಣ್ಣ ಬೇಕೋ ಆ ತರ ಇಟ್ಟಾಗ ಅದು ತಾನಾಗೆ ತಗೊಳ್ತದೆ. ತಗೊಂಡ್ಬಿಟ್ಟು ಅದು ಕಲರ್ ಆಗ್ತದೆ. ಕಲರ್ ಮಿಕ್ಸಿಂಗ್ ಮಾಡುವಂಥದ್ದು ನಮ್ಮ ಹತ್ರ ಮಿಕ್ಸಿಂಗ್ ಅಲ್ಲಿ ಇಡ್ತೀವಿ, ಮಿಕ್ಸಿಂಗ್ ಮಾಡ್ತೇವೆ. ಕಾಮನ್ ಪ್ರೊಸೆಸ್ ಇದೆಲ್ಲ, ಕಾಮನ್ ಪ್ರೊಸೆಸ್ ಮಿಕ್ಸಿಂಗ್ ಮಾಡ್ಬೋದು, ಇದೆಲ್ಲ ನಡೀತದೆ. ಹೀಗೆ ನಮ್ಮ ಹತ್ರ ಒಂದು ಇನ್ನೊಂದು ವಿಶೇಷವಾದ ಏನು ಅಂತಂದ್ರೆ ಇದು ವಾಲ್ಕೇರ್ ಪುಟ್ಟಿ ಅಂತ ಹೇಳ್ತಾರೆ. ವಾಲ್ಕೇರ್ ಪುಟ್ಟಿ ಮೀನ್ಸ್ ಲ್ಯಾಂಬಿ, ನಮ್ಮ ಲ್ಯಾಂಬಿ ಅಂತ ಹೇಳ್ತಾರೆ. ಕೆಲವು ಕಡೆ ಲಪ್ಪ ಅಂತ ಹೇಳ್ತಾರೆ, ಕೆಲವು ಕಡೆ ಲ್ಯಾಂಬಿ ಅಂತ ಹೇಳ್ತಾರೆ, ಇನ್ನು ಕೆಲವು ಕಡೆ ಬೇರೆ ಬೇರೆ ಹೆಸರು ಕರೀತಾರೆ ಆ ವ್ಯಕ್ತಿ. ಇದು ಸಹ ನಮ್ಮ ಹತ್ರ ಇದೆ. ಇದೆಷ್ಟು ತುಂಬಾ ಚೆನ್ನಾಗಿದೆ ಅಂತಂದ್ರೆ ನಮ್ಮ ಪೇಂಟರ್ಸ್ ಹೇಳ್ತಾ ಇದ್ರು, ಒಂದು ಒಳ್ಳೆ ರೀತಿಲಿ ಕವರೇಜ್ ಇದ್ರಿಗೂ ಸಹ ಒಂದು ತುಂಬಾ ಚೆನ್ನಾಗಿ ಆಗ್ತದೆ. ಅಂದ್ರೆ ಹೊಡಿಲಿಕ್ಕೆ ಒಳ್ಳೆ ಮೊಸರನ್ನ ಬಡದಾಗ ಆಗ್ತದೆ, ಅಷ್ಟು ಕ್ಲೀನ್ ಆಗಿ ಚೆನ್ನಾಗಿ ಬರ್ತದೆ ಅಂತ ಕಂಡು ಹೇಳ್ತಿದ್ರು. ಯಾಕಂತಂದ್ರೆ ಲ್ಯಾಂಬಿ ಕೆಲಸ ಯಾವ ತರ ಅಂತಂದ್ರೆ 2ರಿಂದ 3 ಕೋಟಿ ಹೊಡಿತಾರೆ, ಆಮೇಲೆ ಅದನ್ನ ಕೆರ್ಸ್ತಾರೆ. ಆ ಕೆರ್ಸುವಾಗ ಬೀಳುವಂತ ಧೂಳುಗಳ ಮೇಲೆ ಅದನ್ನ ಕ್ವಾಲಿಟಿ ಚೆಕ್ ಮಾಡ್ಬೋದು ಅಂತ. ಬಟ್ ನಮ್ಮ ಪೇಂಟರ್ಸ್ ಹೇಳ್ತಿದ್ರು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ನಮ್ಮಲ್ಲಿ ಎಲ್ಲಾ ತರದ ಬ್ರಷ್ ಸಿಗ್ತಾ ಇದೆ, ಬ್ರಷ್ ಇದೆ, ಇದಿದೆ ಏನು ಅಂತಂದ್ರೆ ಎಲ್ಲ ರೋಲರ್ ಇದೆ, ರೋಲರ್ಸ್ ಇದೆ ನಮ್ಮ ಹತ್ರ, ರೋಲರ್ ಇದೆ, ಬ್ರಷ್ ಇದೆ, ಆಮೇಲೆ ಲ್ಯಾಂಬಿ ಹಾಕ್ಲಿಕ್ಕೆ ಏನೇನ್ ಬೇಕು ಆ ತರ ಎಲ್ಲ ತರದ್ದು ಒಂದು ನಮ್ಮ ಹತ್ರ ಐಟಮ್ ಸಿಗ್ತಾ ಇದೆ. ಜೊತೆಗೆ ಇನ್ನೊಂದೇನು ಅಂತಂದ್ರೆ ವಿಶೇಷವಾದ ಇದು, ನಿಮ್ಗೆ ನೋಡ್ಬೋದು, ನೋಡ್ರಿ ಏನು ಕಾಣಿಸ್ತಿದೆ ಇದ್ರಾಗೆ. ಇದಕ್ಕೆ ಏನಕ್ಕೆ ಅಂತಂದ್ರೆ ಇದು ಆಯಿಲ್ ಪೇಂಟು, ಇದಕ್ಕೆ ಯಾವುದೇ ರೀತಿ ಬ್ರ್ಯಾಂಡ್ ಮಾಡಿಲ್ಲ ನಾವು. ಕಾರಣ ಇಷ್ಟೇ, ಇದ್ರಲ್ಲಿ 5% ಕೆಮಿಕಲ್ ಇದೆ, 100% ಅಲ್ಲ, 5% ಕೆಮಿಕಲ್ ಇದೆ. ಆ ಕಾರಣಕ್ಕಾಗಿ ಇದಕ್ಕೆ ಯಾವುದೇ ತರ ಬ್ರ್ಯಾಂಡ್ ಇಲ್ಲ. ನಾವು ಇದನ್ನ ತುಂಬಾ ಲೀಡ್ ತಗೊಂಡು ಇಲ್ಲ, ಯಾಕಂತಂದ್ರೆ ಬಂದ ಯಾರು ಕೇಳಿದ್ರೆ ಅವ್ರಿಗೆ ಹೇಳ್ಬಿಟ್ಟು ಕೊಡ್ತಿದ್ದೀವಿ. ಇದು ಸಹ ಅಂದ್ರೆ ಕೆಮಿಕಲ್ ಇದಕ್ಕಾಗಿ ನಾವು ಅದನ್ನ ತೀರಾ ಯೋಚನೆ ಮಾಡಿಲ್ಲ. ಬದಲಾಗಿ ಈ ತರ ಕೆಮಿಕಲ್ ಇರುವಂತಹ ಐಟಮ್ಗಳನ್ನ ಜಾಸ್ತಿ ಮಾಡ್ತಿದ್ವಿ. ಸಮಾಜಕ್ಕೆ ಒಳ್ಳೆ ರೀತಿಯಲ್ಲಿ ಏನಾದ್ರು ಅವಕಾಶ ಸಿಗ್ಬೇಕು, ಅದು ಸಮಾಜ ಸ್ವಾಸ್ಥವಾಗಿರ್ಬೇಕು ಅಂತಂದ್ರೆ ಈ ತರ ಒಂದು ಯೋಜನೆಗಳು ಹೋಗ್ಬೇಕು. ಇದರಿಂದ ಆಕಳ ಸಗಣಿ, ಆಕಳ ಒಂದು ಅಂದ್ರೆ ನಾವು ಗೋವಿನ ರಕ್ಷಣೆ ಸಹ ಆಗ್ತದೆ. ಯಾಕಂತಂದ್ರೆ 1 kg ಆಕಳ ಸಗಣಿಗೆ 5 ರೂಪಾಯಿಂದ 7 ರೂಪಾಯಿ ಕೊಟ್ಟು ತಗೊಳ್ತಿದ್ದಾರೆ ನಮ್ಮಲ್ಲಿ. ಇದರಿಂದ ಆಕಳ ಸಾಕುವುದು ಹೆಚ್ಚಾಗ್ತದೆ ಅನ್ನೋ ಕಾರಣಕ್ಕೆ ಒಂದು ಉದ್ದೇಶ. ಹಾಗೆ ನಮ್ಮ ಹತ್ರ ಇರುವಂತ ಕಾರ್ಡ್ಸ್ ನೋಡ್ಬೋದು ನೀವು, ಪೇಂಟ್ ಕಾರ್ಡ್ಸ್ ಎಲ್ಲ ತರ ಯಾವ್ಯಾವ ಬಣ್ಣ ಇದೆ ಅಂತ ಕಂಡು ಇದ್ರಾಗೆ ಯಾವ್ಯಾವ ತರ ನಮ್ಮ ಹತ್ರ ಐಟಮ್ ಸಿಗ್ತದೆ ಅಂತ ಎಲ್ಲ ಇದ್ರಾಗಿದೆ. ಇನ್ನೊಂದು ವಿಶೇಷವಾದ ವಿಷಯ ನಾನು ಮರ್ತು ಬಿಟ್ಟೆ, ಇದೆಲ್ಲ ಪೇಂಟು ಡೆಲ್ಲಿ ಮತ್ತೆ ಗಾಜಿಯಾಬಾದ್ ಅಲ್ಲಿ ಟೆಸ್ಟೆಡ್ ಆಗಿರುವಂತದ್ದು. ನೀವು ಯಾರಾದ್ರೂ ತುಂಬಾ ದೊಡ್ಡ ಮನೆ ಕಟ್ತಿದ್ದೀರಿ, ಇದೊಂದೇನೋ ದೊಡ್ಡ ನಿಮ್ಗೆ ಅನ್ಸಿರ್ತದೆ, ನಿಮ್ ದೊಡ್ಡ ಮನೆ ಆಗಿರ್ತದೆ ಅಥವಾ ಯಾವ್ದೋ ಒಂದು ಪ್ರಾಜೆಕ್ಟ್ ಇರ್ತದೆ, ನಿಮ್ಗೆ ಇದು ಹೇಗೆ ಹಾಕೋದಪ್ಪ, ಟೆಸ್ಟ್ ಮಾಡಿದ್ರೆ ಹೇಗೆ ಹಾಕೋದಪ್ಪ ಅಂತ ಯೋಚನೆ ಮಾಡಬೇಡಿ. ನೀವು ಯಾವುದೇ ಇದ್ರ ಟೆಸ್ಟ್ ಮಾಡಿಸಿ, ಟೆಸ್ಟ್ ಮಾಡಿ ತಗೊಳ್ಬೋದು, ಅದನ್ನಂತೂ ನಾವು ಗ್ಯಾರಂಟಿ ಕೊಡ್ತೀವಿ. ಟೆಸ್ಟ್ ಮಾಡಿ ತಗೊಳ್ದಿ ನೀವು ಆಮೇಲೆ ಹಚ್ಬೋದು, ಅಪ್ಲೈ ಮಾಡ್ಬೋದು. ಕಾರ್ಡ್ಸ್ ನೀವು ಇದು ನೋಡ್ಬೋದು, ಬಣ್ಣಗಳು ನೋಡ್ಬೋದು, ಎಲ್ಲ ತರದ ಬಣ್ಣಗಳಿದೆ. ನಮ್ಮ ಹತ್ರ ಸುಮಾರು 3000ಕ್ಕೂ ಹೆಚ್ಚು ಕಲರ್ಸ್ಗಳಿದೆ. ಕೆಲವೊಂದು ಅಪ್ಡೇಟ್ಗಳು ನಡೀತಾ ಇದೆ. ಒಂದಷ್ಟು ಬಣ್ಣಗಳು ಹೆಚ್ಚು ಹಿಂದೆ ಮುಂದೆ ಆಗ್ಬೋದು, ಬಿಟ್ರೆ ಇನ್ನೊಂದು ಸ್ವಲ್ಪ ದಿನದಲ್ಲಿ 10ರಿಂದ 15 ದಿನದಲ್ಲಿ ಎಲ್ಲ ರೀತಿಯ ಬಣ್ಣಗಳು ನಮ್ಮ ಹತ್ರ ಆಲ್ರೆಡಿ ಸಿಗ್ತದೆ. ಇದು ಸುಮ್ಮನೆ ಏನು ಹೇಳ್ತಿಲ್ಲ, ಲೈವ್ ಆಗಿ ಇಲ್ಲಿಂದ ಒಂದು 100-200 ಮೀಟರ್ಗೆ ಒಂದು ರೂಮಿಗೆ ಪೇಂಟ್ ಮಾಡ್ತಾ ಇದ್ದಾರೆ, ನಮ್ಮವ್ರು ಪೇಂಟ್ ಮಾಡ್ತಿದ್ದಾರೆ. ನಾನು ನಿಮ್ಗೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಬನ್ನಿ ಒಂದ್ಸಲ ನೋಡೋಣ ಅಲ್ಲಿ ಯಾವ ತರ ನಡೀತಿದೆ ಅಂತ ಹೇಳಿ, ಕೆಲಸ ನಡೀತಿದೆ ಅಂತ ಹೇಳಿ, ಅದ್ರ ಕ್ವಾಲಿಟಿ ಏನಂತ ಹೇಳಿ ಒಂದ್ಸಲ ಬೇಕಾದ್ರೆ ನೋಡ್ಬೋದು. ಹೋಗೋಣ ಬನ್ನಿ. ಬನ್ನಿ, ಇಲ್ಲೇ ಇದೆ, ನಾವು ಪೇಂಟ್ ಮಾಡ್ತಿದ್ದಾರೆ, ನಮ್ದೇ ಪೇಂಟರ್ಸ್ ಬಂದ್ಬಿಟ್ಟು ಪೇಂಟ್ ಮಾಡ್ತಿದ್ದಾರೆ, ನೋಡೋಣ ಬನ್ನಿ.
ನೋಡ್ಬೋದು, 2 ದಿನ ಆಯ್ತು. ಈಗ 2 ದಿನದಲ್ಲಿ ಮುಗಿಸಿದ್ದಾರೆ, ಒಂದು ಮುಗಿಸ್ತಾ ಇದ್ದಾರೆ, ಈಗ ಕೊನೆಯ ಹಂತದಲ್ಲಿದ್ದಾರೆ. ಇದೆಲ್ಲ ಕೌಡಂಗ್ ಬೇಸಿಂದನೇ ಮಾಡಿದಂಥ ಪೇಂಟು ನೀವು ನೋಡ್ಬೋದು. ಸ್ಮೆಲ್ಲು ಸಹ ಕಡಿಮೆ ಇದೆ. ಇನ್ನೊಂದೇನು ಅಂತಂದ್ರೆ ತುಂಬಾ ಜನಕ್ಕೆ ಅನ್ಸ್ಬೋದು ತುಂಬಾ ಸ್ಮೆಲ್ಲು ಅಥವಾ ಯಾವ ತರ ಅಂತ ಹೇಳ್ಬಿಟ್ಟು ಅನ್ಸ್ಬೋದು, ಬಟ್ ಯಾವ ತರ ಸ್ಮೆಲ್ ಇಲ್ಲ. ನೀವು ಚಿಕ್ಕ ಮಕ್ಕಳನ್ನು ಬೇಕಾದ್ರೆ ಇಲ್ಲಿ ಬಿಡ್ಬೋದು ಅಂತ ಈ ರೂಮಲ್ಲಿ. ಯಾಕಂದ್ರೆ ಕೆಲವು ಪೇಂಟ್ ಹೆಂಗಂತಂದ್ರೆ ಒಂದ್ ದಿನ ಓಡಾಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಘಾಟ್ ಇರ್ತದೆ. ಕೆಲವೊಂದು ಅಸ್ತಮ ಆಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳಿದ್ದಾರಂತೂ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ನಮ್ಗೆ ಈ ಪೇಂಟ್ ಹಾಗಲ್ಲ. ಹಚ್ಚಿದ್ರೆ ಈಗ ಬೆಳಿಗ್ಗೆ ಅಪ್ಲೈ ಮಾಡಿದ್ನ, ಬೆಳಿಗ್ಗೆ ಮತ್ತೆ ನಿನ್ನೆ ಅಪ್ಲೈ ಮಾಡಿದ್ದು, ಆರಾಮಾಗಿದ್ದಾರೆ, ಏನು ಸಮಸ್ಯೆ, ಸ್ಮೆಲ್ ಇಲ್ಲ ಅಂತ. ಸೊ ಮತ್ತೆ ನೀವು ಇದ್ರಲ್ಲಿ ರೂಮ್ ನೋಡ್ಬೋದು. ಇದು ಈಗ ಮಾತ್ರ ಹಚ್ಚಿದ್ದು ಸ್ವಲ್ಪ ಇದಿದೆ, ಮುಟ್ಟಿದ್ರೆ ಮತ್ತೆ ಸ್ವಲ್ಪ ಕೈ ತಾಗ್ತದೆ. ಇದು 3ರಿಂದ 4 ಗಂಟೆ ಈ ಪೇಂಟ್ನ ಒಣಗ್ಲಿಕ್ಕೆ ಬಿಡಬೇಕು ನೀವು. ಸುಮ್ಮನೆ ಡಬಲ್, ಇದು ಸಿಂಗಲ್ ಕೋಟಲ್ಲಿ, ಮತ್ತೆ ಇದೆಲ್ಲ ಬಂದಿದ್ದು ಸಿಂಗಲ್ ಕೋಟು, ಡಬಲ್ ಕೋಟ್ ಹೊಡಿತಾ ಇಲ್ಲ. ಕೆಲವು ಪೇಂಟ್ ಡಬಲ್ ಕೋಟ್ ಹೊಡಿಲೇಬೇಕಾಗ್ತದೆ. ಸಿಂಗಲ್ ಕೋಟಲ್ಲಿ ಇದೆಲ್ಲ ಸಿಂಗಲ್ ಕೋಟಲ್ಲಿ ಬಂದಿರುವಂತ ಒಂದು ಬಣ್ಣ.
ಹಾಯ್ ಅಂಕಲ್, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಪೇಂಟ್ ಜೊತೆಗೆ?
ನಂದು ಎಕ್ಸ್ಪೀರಿಯನ್ಸ್ ಭಾಳ ಚೆನ್ನಾಗಿದೆ. ನಾನು ಭಾಳ ವರ್ಷದಿಂದ ಪೇಂಟಿಂಗ್ ವರ್ಕ್ ಮಾಡ್ತಾ ಇದ್ದೇನೆ. ಬಟ್ ಈ ಪೇಂಟು ಒಳ್ಳೆ ಕವರೇಜ್ ಇದೆ. 1 ಲೀಟ್ರಿಗೆ 100ರಿಂದ 110 ಸ್ಕ್ವೇರ್ ಫುಟ್ ಬರುತ್ತೆ. ಮತ್ತು ಪೇಂಟಲ್ಲಿ ಯಾವುದೇ ಒಂದು ಮಿಸ್ಟೇಕ್ ಇಲ್ಲ. ಮತ್ತು ಯಾವುದೇ ಒಂದು ವಾಸನೆಗಳು ಅಥವಾ ಯಾವುದೇ ಅಡ್ಡ ಘಾಟ್ಸ್ ಗಿಟ್ಸ್ ಬರೋದು ಅದೇನಿಲ್ಲ.
ಈಗ ಬೇರೆ ಪೇಂಟ್ ಯೂಸ್ ಮಾಡಿದ್ರೆ ಕಣ್ಣುರಿ ಬರೋದು ಆ ಥರ ಎಲ್ಲ ಆಗುತ್ತಲ್ಲ ಪೇಂಟರ್ಸ್ಗೆ, ಇದನ್ನ ಯೂಸ್ ಮಾಡಿದಾಗ ನಿಮ್ಗೆ ಆ ಥರ ಫೀಲ್ ಆಯ್ತಾ?
ಆಗತ್ತೆ. ಈ ಪೇಂಟ್ಸ್ನಲ್ಲಿ ಯಾವುದೇ ಕಣ್ಣುರಿ ಆಗೋದು ಅಥವಾ ಯಾವುದೇ ಘಾಟು ಬರೋದು ಅಥವಾ ಯಾವುದೇ ಪ್ರಮಾಣ ಇಡೀ ನಮಗೆ ತಲೆನೋವು ಬರೋದು ಅಂಥದ್ದು ಸಂಭವ ಭಾಳ ಕಡಿಮೆ. ಭಾಳ ಚೆನ್ನಾಗಿದೆ ಪೇಂಟು.
ಕ್ಯೂರಿಯಾಸಿಟಿಗೆ ಅಂತ ತಿಳ್ಕೊಳಕ್ಕೆ ಹೋಗಿದ್ದು ನನಗೆ ಇಷ್ಟೊಂದೆಲ್ಲ ಇನ್ಫಾರ್ಮೇಷನ್ ಸಿಕ್ತು. ನಿಮಗೂ ಈ ಪೇಂಟ್ ಬೇಕು ಅಂತ ಅಂದರೆ ಸ್ಕ್ರೀನಲ್ಲಿ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ನಮ್ಮ ಗೋವುಗಳನ್ನು ಉಳಿಸ್ಲಿಕ್ಕೆ ಹೆಲ್ಪ್ ಮಾಡಿ. ಜೈ ಹಿಂದ್.